ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಈ ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ ಅಯ್ಯ.
ಹೌದು. ವ್ಯಕ್ತಿಗತ ಅನುಭವದಿಂದ ಸಾಮಾಜಿಕತೆ ಕಡೆಗೆ ಅದನ್ನ ಚಲನ ಅಂತ ಹೇಳ್ಬೋದು. ಅದು
ಸ್ಪಷ್ಟವಾಗಿ ಇದು ವ್ಯಕ್ತಿಗತ, ಇದು ಸಾಮಾಜಿಕ ಅಂತ ಹೇಳೋದಕ್ಕೆ ಬರೋದೇ ಇಲ್ಲ.
ಬೈಫರ್ಗೇಟ್ ಮಾಡೋಕ್ಕಾಗಲ್ಲ.
ಯಾವ ಬರಹವನ್ನು ಹಾಗೆ ಹೇಳೋದಕ್ಕೆ ಬರೋದಿಲ್ಲ.
ಖಂಡಿತ ಹೌದು. ನಿಮ್ಮ ಅಧ್ಯಯನದ ವಿಷಯ ಇದೆಯಲ್ಲ, ಅದು ಸಾಹಿತ್ಯಕ್ಕಿಂತ ಭಿನ್ನವಾದ ಓದಲ್ವಾ? ಅದ್ ಅಲ್ಲಿಗೆ ಹೋಗ್ಲಿಕ್ಕೆ ಏನಾದ್ರೂ ಕಾರಣ ಇತ್ತ?
ಬರೆಯುವಂತ ಮಹಿಳೆಯರಿಗೆ ಯಾವತ್ತೂ ಕೂಡ ವಸ್ತು ವಿಷಯಕ್ಕೆ ಸಂಬಂಧಪಟ್ಟ ಕೊರತೆ ಇರ್ಲಾರ್ದು. ಹೊಸ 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 ವಿಷಯಗಳು ಮತ್ತೆ ಬರ್ತಾ ಹೋಗ್ತವೆ. ಒಳ್ಳೆ ಚುಟುಕು ಬರೆಯಬಲ್ಲವರು, ಒಳ್ಳೆ ಮುಕ್ತಕಗಳನ್ನು ಬರೆಯಬಲ್ಲವರು, ಒಳ್ಳೆ ಮಹಾಕಾವ್ಯ ಕೂಡ ಬರೆಯಬಲ್ಲರು. ಅನುಭವಗಳು ಪ್ರತಿ ಸಲ ಆದಾಗಲೂ ತಾಜಾನೇ ಆಗಿರ್ತವೆ, ಅದು ಪುನರಾವರ್ತನೆ ಆಗೋದೇ ಇಲ್ಲ.
ಖಂಡಿತ. ನಿಮ್ಮ ಪುರಾಣದ ಓದು, ನಿಮ್ಮ ಯಕ್ಷಗಾನದ ಅನುಭವ ಯಾವುದನ್ನು ಎಷ್ಟೆಷ್ಟು ಅಂತ ಹೇಳ್ಬೋದಾ?
ಯಕ್ಷಗಾನದ ಪ್ರಭಾವ ಏನಿದೆ ಅದು ಸಾಕಷ್ಟಿದೆ ನನ್ನ ಮೇಲೆ.
ನನ್ನ ಗದ್ಯದ ಕಡೆಗೆ ಹೊರಳಿದ ಅನಿವಾರ್ಯತೆ ಏನಿತ್ತು?
ವಾಸ್ತವವಾಗಿ ಸೃಜನಶೀಲತೆ ಇಲ್ಲದೆ ಲೇಖನವನ್ನು ಬರೀಲಾರ ಒಬ್ಬ.
ನಿಮ್ಮ ಪ್ರಕಾರ ಭಾರತೀಯ ಸ್ತ್ರೀವಾದ ಅಂದ್ರೆ ಏನು?
ಎಲ್ಲ ಮಹಿಳೆಯರಿಗೂ ಶಿಕ್ಷಣ ಸಿಗ್ಬೇಕು, ಎಲ್ಲ ಮಹಿಳೆಯರಿಗೂ ಉದ್ಯೋಗ ಸಿಗ್ಬೇಕು, ಅಥವಾ ಎಲ್ಲ ಮಹಿಳೆಯರಿಗೂ ಸಮಾನತೆ ಅನ್ನೋದು ಸಿಗ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾವು ವಿದೇಶದ ಸ್ತ್ರೀವಾದವನ್ನ ಹೆಚ್ಚು ಗಟ್ಟಿಯಾಗಿ ಆತ್ಕೊಳ್ತೀವಿ. ಗಾಂಧಾರಿ ಯಾವಾಗ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳುವಾಗ ಅವಳು ಹೇಳೋದೇನಂತಂದ್ರೆ, ನನಗೆ ಹಸ್ತಿನಾವತಿಯವರ ಅಹಂಕಾರವನ್ನು, ಅವರ ಅಧಿಕಾರದ ಮದವನ್ನು ಕಣ್ಣಿಂದ ನೋಡೋದಕ್ಕೂ ಇಷ್ಟ ಇಲ್ಲ.
ಪೊಲೀಸ್ ಇಲಾಖೆಯಲ್ಲಿರುವ ಪುರುಷ ಪ್ರಧಾನ ಆಲೋಚನಾ ಕ್ರಮ ಇದೆಯಲ್ಲ, ಅದು ಹೆಚ್ಚು ಡಾಮಿನೆಂಟ್ ಆಗಿದೆ ಅಂತ ಅನ್ಸಲ್ವಾ?
ಹ್ಮ್.